ಹಾಯ್ ಫ್ರೆಂಡ್ಸ್, ನಾವೀಗ ಬಂದಿರೋ ಜಾಗ ಬಂದು ಮನಕಾಮನ ದೇವಿ ಅಂತ. ಪೋಖ್ರಾ ಟು ಕಠ್ಮಂಡು ವಯ ಸಿಗುತ್ತೆ. ನೀವು ನೋಡ್ತಿರ್ಬೋದು, ಭಾರಿ ಸೂಪರ್ ಆದಂತ ಒಂದು ಪ್ಲೇಸು. ನೀವು ಇಲ್ಲಿ ನೋಡ್ತಾ ಇರೋಂಥದ್ದು ರೋಪ್ ವೇ ಮುಖಾಂತರ ಹೋಗುತ್ತೆ. ಟಿಕೆಟ್ ತಗೊಳಕ್ ಕೌಂಟರ್ ಜಾಗ ಇದು. ನೋಡಿ, ಇಲ್ಲಿ ಹೋಗುತ್ತೆ, ಮೇಲ್ಗಡೆಯಿಂದ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಈಗ ಕಾರ್ ಬಂದಿದೆ, ಕೇಬಲ್ ಕಾರ್ ಹತ್ತಾ ಇದೀವಿ. ಇದು ಯಾವ ನದಿ? ನದಿ ಅದು ಅಂತ ಗೊತ್ತಿಲ್ಲ. ನದಿಯನ್ನು ದಾಟಿ ಹೋಗ್ತಾ ಇದೆ.
ಹಾಗಾದ್ರೆ ನೋಡಿ ನೋಡು, ಲಚ್ಚು ತೋರ್ಸು.
ಈ ಕಡೆ
ಲಕ್ಷ್ಮಿ ನೋಡ.
ಸ್ಪೀಡ್ ಆಯ್ತು ಈಗ.
ನೋಡಿ ಸ್ನೇಹಿತರೆ, ನಾವು ಆಲ್ರೆಡಿ ಬಾಟಮ್ ಇಂದ ಒಂದು ಗುಡ್ಡ ದಾಟಿ ಎರಡನೇ ಗುಡ್ಡದಲ್ಲಿ ಹೋಗ್ತಾ ಇದೆ. ಇನ್ನೇನು ಈ ಟಾಪ್ ರೀಚ್ ಆದ್ರೆ ರೀಚ್ ಆಗ್ತೀವಿ. ಒಟ್ಟು ಆರು ಕಿಲೋಮೀಟರ್ ಇದೆ ರೋಪ್ ವೇ. ಹೆಚ್ಚು ಕಮ್ಮಿ ಒಂದು ಎಷ್ಟು ನಿಮಿಷಕ್ಕೆ ಬಂತು?
ಇಪ್ಪತ್ತು ನಿಮಿಷ.
ಇಪ್ಪ ಹತ್ತರಿಂದ ಹದಿನೈದು ನಿಮಿಷ ಇಟ್ಕೊಳ್ಳಿ average.
ಇಪ್ಪತ್ತು ನಿಮಿಷ.
Ten to fifteen minutes, almost six kilometre ಅಂತ ಹೇಳ್ತಾರೆ. ಈ ದೇವಿ ಹಿಸ್ಟ್ರಿ ಬಂದು ಭಗವತಿ ಅಂತ ದೇವಿ Nepal ದಲ್ಲಿ ಇರೋಂಥ ಒಂದು ಪವಿತ್ರ ಸ್ಥಳ.
ಮನೋಕಾಮನ ದೇವಿ, ಮನೋಕಾಮನ.
ನಮ್ಮ ಭಾರತದಲ್ಲಿ ಹೇಳಿದ್ರೆ ನಾವು ಪಾರ್ವತಿಯ ಒಂದು ಅವತಾರದ ಇನ್ನೊಂದು ಪ್ರತಿರೂಪ ಅಂತಾನೆ ಭಾವಿಸ್ತೀವಿ.
ಶಕ್ತಿಪೀಠ ಶಕ್ತಿಪೀಠ
ಒಂದು ಶಕ್ತಿಪೀಠನೂ ಅದು. ಭಗವತಿ ಇದೆ, ಪಾರ್ವತಿ ದೇವಿ ಅಂತ ಇಲ್ಲಿ ಹೇಳ್ತಾರಂತ ನಮಗೆ ಮಾಹಿತಿ ಹೇಳಿದ್ರು. ಬಟ್ ಒಂದು ನೋಡ ಅಂತ ಜಾಗ. ಈ ದೇವಿ ಎಲ್ಲರಿಗೂ ಸಹ ಅವರು ಬೇಡಿದ್ದನ್ನ, ಅವರು ಅನ್ಕೊಂಡಿದ್ದನ್ನ ಫಲಿಸ್ತಾಳೆ ಅನ್ನೋ ಪ್ರತೀತಿ ಇಲ್ಲಿ ಅವರ ಇದೆ ಅಂತ ಹೇಳಿದ್ದಾರೆ. ಸೊ ನಾವು ಅದಕ್ಕೋಸ್ಕರ ಬಂದಿದ್ದೀವಿ. ನೋಡುವ, ನೀವು ಬನ್ನಿ ಸಾಧ್ಯವಾದರೆ ಎಲ್ಲರೂ ದರ್ಶನ ಮಾಡೋ ಅಂತ ಜಾಗ ಇದು.
ಕಠ್ಮಂಡುವಿಂದ ಹಂಡ್ರೆಡ್ ಕಿಲೋಮೀಟರ್.
Nepal ದೇಶ ಕಠ್ಮಂಡು ಇಂದ ಹಂಡ್ರೆಡ್ ಕಿಲೋಮೀಟರ್ ದೂರದಲ್ಲಿದೆ ಈ ಸ್ಥಳ.
ಕಠ್ಮಂಡುವಿಂದ ಹಂಡ್ರೆಡ್ ಕಿಲೋಮೀಟರ್.
ಎಷ್ಟು ಕಿಲೋಮೀಟರ್ ಇದೆ ಒಟ್ಟು?
ಆರು
ಆರು ಅಂತ ಹೇಳ್ತಾರೆ.
ಆರು ಕಿಲೋಮೀಟರ್ ಇದೆ.
ಇಲ್ಲ.
ಮನೋಕಾಮನಾ ದೇವಿದು ಭಾರಿ ಸಖತ್ತಾಗಿದೆ.
ಹಾಂ, ಮತ್ತೇನು ಮಾಡೋ, ಎಲ್ಲ ಸಾಲಿದ ಕಲಿಯತ್ತೀರಿ ಕಲೀರಿ ಇಲ್ಲ.
ವೆಹಿಕಲ್ ಏನ್ ಬಿಡಲ್ಲ, ಬರೀ ಇದ್ರನ್ನ ಮಾತ್ರ ರೋಪ್ವೇನಲ್ಲಿ
ಅಲ್ಲ, ವೆಹಿಕಲ್ ರೂಟ್
ಕೇಬಲ್
ವೆಹಿಕಲ್
ಬೇರೆ ಇದೆ.
ಕಾರ್, ವೆಹಿಕಲ್
ರೂಟ್ ಬೇರೆ ಇದೆ.
ಕೇಬಲ್ ಕಾರು.
ರೂಟ್ ಬೇರೆ,
ಹಾಂ,
ಇಲ್ಲಿದೆ ನೋಡಿ ಕೆಳಗಡೆ ವೆಹಿಕಲ್ ರೂಟ್.
ಅದು ಇಲ್ಲಿರೋ ಇದಕ್ಕಷ್ಟೇ. ಬಟ್
ಇಲ್ಲಿ ಇಲ್ಲಿ ಇರೋರಿಗೆ
ಹ್ಞೂ, ಇಲ್ಲಿ ಮುಂದೆ ಅದೇ
ಲೋಕಲ್
ಇಲ್ಲಿ ಸ್ವಲ್ಪ
ಬರುತ್ತೆ, ಅದೇ
ಲೋಕಲ್
ಲೋಕಲಿಟಿ ಇದ್ದಾರೆ.
ಮುಂದೆ ಹೋಗುತ್ತೆ.
ಎಲ್ಲ ಮನೆಯೆಲ್ಲ ಅದಾವ ನೋಡು.
ಲೋಕಲ್ಲು ಗೆಸ್ಟ್ ಹೌಸ್ ಟೈಪ
ಇಲ್ಲಿ ಜನ ವಾಸ ಇರೋದು.
ಜನವಾಸ ಇರೋದು.
ಈ ಟೂರಿಸ್ಟ್ ಇಲ್ಲ, ಇಲ್ಲೆಲ್ಲ ಟೂರಿಸ್ಟ್ ಫೋಟೋ ತಗೋತಾರೆ ಬಂದು ಕೈ ಮಾಡ್ತಾರ.
ಏನ್ ಬೆಳೀತಾರೆ? ಆ? ಅಲ್ಲ, ಇಲ್ಲೆಲ್ಲ ಏನೂ ಬೆಳೆಯಕ್ಕಾಗಲ್ಲಪ್ಪ. ನೋಡಿದ್ರೆ ಯಾವುದೇ ತರದ ಬೆಳೆ ಬೆಳೆದಿಲ್ಲ. ಅಲ್ಲೆಲ್ಲ ಗದ್ದೆ ಸ್ವಲ್ಪ ಮಾಡಿದಾರೆ ಬಿಟ್ರೆ ಹಿಂಗ್ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಭೂಮಿ ನಿಲ್- ನಿಲ್ಸಿದ್ದಾರೆ ಅಷ್ಟೇ.
ಅದು ಎರಡನೇ ಗುಡ್ಡ, ಆ ಕಡೆ ಮೂರನೇ ಗುಡ್ಡದಲ್ಲಿ ಐತೆ ದೇವಸ್ಥಾನ.
ಊಟ ಇರ್ತಾರೆ.
ಫಾರಿನರ್ಸ್.
ಅವ್ರಿಗೆ ತಲೆ ಸುತ್ತೈತೆ ಅವರಿಗೆ.
ಸ್ನೇಹಿತರೆ, ನೀವು ನೀವು ಏನ್ ನೋಡ್ತೀರ, ಇದೆ ಮನೋಕಾಮನದೇವಿ ಟೆಂಪಲ್ ನೋಡಿ, ಈ ರೀತಿ ಇದೆ. ಬಟ್ ಇದು ಈ ಒಂಥರ ನಮ್ಮ ಕಡೆ ಆ ತಿರುಪತಿಗೆ ಹೋದ್ರೆ ಮತ್ತೆ ಇದಕ್ಕೆ ಹೋದ್ರೆ ಎಲ್ಲ ಏನಿರುತ್ತೆ ಆ ರೀತಿ ಡೆವಲಪ್ ಆಗಿದೆ. ಕಾಡೆಲ್ಲ ಗುಡ್ಡ ಫುಲ್ಲು ಎಲ್ಲ ಸ್ಟ್ರೀಟ್. ಒಳಗೆ ಅಲವಿಲ್ಲವಾ? ಹೊರಗಡೆ ಮಾಡ್ಬೇಕು. ಸ್ಟ್ರೀಟ್ ತುಂಬಾ ಇದೆ ಸ್ನೇಹಿತರೆ. ಒಳಗಡೆ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಚಪ್ಪಲಿ ಸ್ಟ್ಯಾಂಡ್ ಈ ಕಡೆ. ಆಮೇಲೆ ಮತ್ತೆ ಆಚೆ ಬಂದು ನೋಡ್ಕೊ ಬಂದು ಹೇಗಿದೆ ಅಂತ ಮತ್ತೆ ಹೇಳ್ತೇನೆ ನಿಮಗೆ, ಪಾಸಿಟಿವ್ ವೈಬ್ಸ್ ಹೇಗಿದೆ ಅಂತ.
ಚೆನ್ನಾಗಿ ಕಾಣತ್ತೀಗ, ಚಂದ ಕಾಣತ್ತ.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ ಅದ್ರ ಕೆಳಗಡೆ ಎಲ್ಲ ಊರು, ಹಳ್ಳಿ, ಸಿಟಿ ಇದೆ. ಮೋಡ ಎಲ್ಲ ಫುಲ್ ಪ್ಯಾಕಪ್ ಆಗಿದೆ. ನೀವು ಆಚೆ ನೋಡ್ತಿರೋದೆಲ್ಲ
ಹಿಂದ್ ನೋಡ ಐಸ್, ಹಿಂದ್ ಹಿಂದ್ ನೋಡ ಐಸ್ ಗುಡ್ಡ.
ಹಿಮಾಲಯ ಇದು.
ಇದು ಮನಕಾಮನ ಗುಡಿ. ಹಾ, ಹೋದ್ ಸಲ ಹೋಗಿದ್ದೆ.
ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಇದೆ ಇಲ್ಲಿ. ಮೋಸ್ಟ್ಲಿ ಇವೆಲ್ಲ ರೂಮ್ಸ್ ಇರ್ಬೋದು ಅಂತ ಅನ್ಸುತ್ತೆ, ಅನ್ಸಿಕೆ.
ಹೌದೌದು, ರೂಮ್ ರೂಮ್.
ಒಂದು ಮರ ಇದೆ, ಆ ಮರಕ್ಕೂ ಪೂಜೆ ಮಾಡ್ತಾರೆ. ಇದೇ ದೇವಸ್ಥಾನ ಇದು, ದೇವಸ್ಥಾನದ ಹೊರಸುತ್ತು. ಅದು ಬರೀ ಗುಡ್ಡದ ನತ್ತಿ ಅನ್ಸುತ್ತಲ್ಲ ಅದು ಕಾಣಿಸ್ತಿರೋದು.
ದರ್ಶನ ಮುಗೀತು, ದರ್ಶನ ಮುಗಿಸಿದ್ವಿ. ಇಲ್ಲೆಲ್ಲ ನೋಡಿದ್ರೆ ಇಲ್ಲಿ ಸಂಸ್ಕೃತಿ, ಇಲ್ಲಿ ಸಂಪ್ರದಾಯದ ಪ್ರಕಾರ ಇಲ್ಲೆಲ್ಲ ಕುಶಲಕರ್ಮಿಗಳು ಏನ್ ಮಾಡ್ತಾರೆ ಆ ತರ ಮರದಲ್ಲಿ ಕೆಲವೊಂದು ವಸ್ತುಗಳನ್ನ ಅಂಗಡಿಗಳು ಸಹ ಇದೆ. ಹಾಗೆ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಕೋಳಿ ಮತ್ತೆ ಕುರಿನ ಸಹ ಇಲ್ಲಿ ಓತನ ಆ ಏನು ಬಲಿ ಕೊಡ್ತಾರೆ ಅಂತ ಕೇಳಿದ್ವಿ.
ವಾತ
ಯಾವಾಗ ಅಂದ್ರೆ ಅವರ ಇಷ್ಟಾರ್ಥಗಳು ಸಿದ್ಧಿ ಆದಾಗ, ಅವರು ಏನಾದ್ರು ಬೇಡ್ಕೊಂಡಾಗ, ಅವರ ಕೆಲಸ ಕಾರ್ಯಗಳು ಆದಾಗ ಕೊಡ್ಬೋದು ಅಂತ ಹೇಳಿದ್ರು. ಹಾಗೆ ಇಲ್ಲಿ ನೋಡಿದ್ರೆ ವಿಶೇಷವಾಗಿ ತುಂಬಾ ಜನ ನಮ್ಮ ಭಾರತೀಯರೇ ಜಾಸ್ತಿ ಬರ್ತಾರೆ ಅನ್ಕೋತೀನಿ. ತುಂಬಾ ಜನ ನಮ್ಮ ಕರ್ನಾಟಕ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಉತ್ತರಾಖಂಡ ಆಗ್ಬೋದು, ಹಿಮಾಚಲ್ ಪ್ರದೇಶ ಆಗಿರ್ಬೋದು, ನಮ್ಮ ಭಾರತ ದೇಶದವರೇ ಆಲ್ಮೋಸ್ಟ್ ಇಲ್ಲಿ ದರ್ಶನ ಮಾಡ್ಲಿಕ್ಕೆ ಇಲ್ಲಿಗೆ ಬರ್ತಾರೆ ಅಂತ ಅನ್ಸುತ್ತೆ. ತುಂಬಾ ಶಾಪ್ಗಳಿದೆ ಅಕ್ಕಪಕ್ಕ. ಅಲ್ಲಿ ಇಲ್ಲಿ ಅಂತ ಲೋಕಲ್ ಆ ಊಟ ತಿಂಡಿಗಳು ಏನಿದೆ ಅದನ್ನು ಸಹ ಇಲ್ಲಿ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ನಾವು ನೋಡ್ಕೊಂಡಂಗೆ ಇಲ್ಲೆಲ್ಲ ಜಾಸ್ತಿ ನಾರ್ತ್ ಇಂಡಿಯನ್ಸ್ ಬಂದ್ರೆ ಬರೀ ಬುರ್ಜಿ, ಆ, ಹಾಲು ಬುರ್ಜಿ, ಹಾಲು ಪರೋಟ, ಆ ರೋಟಿ ಇವೇ ಸಹ ಇರುತ್ತೆ. ಮತ್ತೆ ಸ್ವೀಟು ಸಹ ಇಲ್ಲಿ ಯಥೇಚ್ಛವಾಗಿ ಸೊ ಮಾಡ್ತಾರೆ. ಎಲ್ಲಾ ಶಾಪಲ್ಲೂ ಬ್ಯಾಂಗಲ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು. ಮತ್ತೆ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲೂ ಸಹ ಸಾಲಿಗ್ರಾಮ ಸ್ಟೋನ್ ಮಾರ್ತಾ ಇದ್ದಾರೆ ಶಾಪ್ಗಳಲ್ಲೆಲ್ಲ. ಸೊ ಅದು ಒರಿಜಿನಲ್ ಏನು ಅಂತ ಯಾರಿಗೂ ಗೊತ್ತಾಗಲ್ಲ. ಬಟ್ ಬಹಳ ಹುಷಾರಾಗಿ ಆ ತರ ಶಾಲಿಗ್ರಾಮ ಕಲ್ಲನ್ನ ನೀವು ತಗೋಬೇಕು ಅಂದ್ರೆ ಮೂಲತಃವಾಗಿ ನೀವು ಅಲ್ಲಿಂದಾನೇ ತಗೊಬಂದ್ರೆ ಮುಕ್ತಿನಾಥ ಟೆಂಪಲ್ ಹತ್ರ ದಾಮೋದರ ಅಲ್ಲಿ ಹೋಗೋ ಸರಿ ಹೋಗುತ್ತೆ ಅನ್ಸುತ್ತೆ. ನಾವು ಸಹ ಅಲ್ಲೇ ತಗೊಬಂದ್ವಿ. ಆದ್ರೆ ಇಲ್ಲಿ ಇಲ್ಲಿ ವಿಶೇಷವಾಗಿ ಅಂದ್ರೆ ತುಂಬಾ ಅದ್ಭುತವಾದ ಒಂದು ಪವಿತ್ರ ಸ್ಥಳ ಅಂತಾನು ಅನ್ಸುತ್ತೆ.
ಇಲ್ಲಿ ಮೇಕೆ ನೋಡ್ಬೋದು ನೀವು.
ಇಲ್ಲಿ ಮೇಕೆನೂ ಸಹ ಇದೆ. ಇದನ್ನೆಲ್ಲ ಯಾಕಪ್ಪ ಇಲ್ಲಿ ಇಟ್ಟಿದ್ದಾರೆ ಅಂತ ಕೇಳಿದಾಗ ಇಲ್ಲಿ ಬಲಿ ಕೊಡ್ತಾರೆ ಅಂತ ಹೇಳಿದ್ರು. ಬಟ್ ನಮಗೆ ಗೊತ್ತಿರ್ಲಿಲ್ಲ ಇಲ್ಲಿ ಬಲಿ ಎಲ್ಲ ಕೊಡ್ತಾರೆ ಅಂತ. ಆದ್ರೆ ಇಲ್ಲಿ ಕೇಳಿದಾಗ ಇವ್ ಯಾಕೆ ಸಾಕಿದೀರಾ ಇದೆಲ್ಲ ಏನು ಅಂತ ಕೇಳಿದಾಗ ಹೇಳಿದ್ರು. ಇಲ್ಲಿ ತಿಳಿದ ಮಟ್ಟಿಗೆ ಇದೊಂದು ಭಗವತಿ ಟೆಂಪಲ್ ಅಂತ ಇಲ್ಲಿ ಪ್ರಸಿದ್ಧಿಯಾಗಿದೆ. ಹಿಂದೆ ಪಾರ್ವತಿ, ನಾವೇನು ನಮ್ಮ ಭಾರತ ದೇಶದಲ್ಲಿ ಪಾರ್ವತಿನ ಆರಾಧಿಸ್ತೀವಿ, ಹಾಗೆ ಇದು ಸಹ ಒಂದು ಪ್ರತಿರೂಪವಾಗಿ ಈ Nepal ದೇಶದ ಗೋರಖ್ ಎಂಬ Nepal ದೇಶದ ಗೋರಖ್ ಎಂಬ ಒಂದು ಪವಿತ್ರ ಸ್ಥಳ. ಒಂದು ಕೆಳ ರಿವರ್ ಇದೆ. ಆ ರಿವರ್ ದಡೆ ಮೇಲೆ ದಂಡದಲ್ಲಿ ಒಂದು ಬೆಟ್ಟದಲ್ಲಿ ತುಂಬಾ ಎತ್ತರವಾದ ಒಂದು ಬೆಟ್ಟ. ಈ ಬೆಟ್ಟಕ್ಕೋಸ್ಕರ ಬರ್ಲಿಕ್ಕೆ ಕೆಲವು ವೆಹಿಕಲ್ಸ್ ಇಲ್ಲಿ ಬರಲ್ಲ ಅನ್ನೋದು ಉದ್ದೇಶಕ್ಕೋಸ್ಕರ ಇಲ್ಲಿ ಆ ಸರ್ಕಾರ ಒಂದು ಕೇಬಲ್ ಕಾರ್ನ ಸಹ ಮಾಡಿದ್ದಾರೆ. ಅದು ತುಂಬಾ ಅದ್ಭುತವಾಗಿ ಕೇಬಲ್ ಕಾರ್ ಮಾಡಿದೆ. ಯಾಕೆಂದ್ರೆ ಆರು ಕಿಲೋಮೀಟರ್ ಇದೆ. ಆರು ಕಿಲೋಮೀಟರ್ ಇರೋಂತ ಒಂದು ದೂರದ ದೂರವನ್ನ ಸಾಗಿಸ್ಲಿಕ್ಕೋಸ್ಕರ ಜನಗಳು ವಯಸ್ಸಾದವರು ಸಹ ಬರಲ್ಲ, ಹಿರಿಯರು ಸಹ ಬರಕ್ ಆಗಲ್ಲ. ಸೊ ಒನ್ ಟೈಮ್ ಬರ್ಬೋದು ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ. ಸೊ ಆ ಕೇಬಲ್ ಕಾರ್ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ನೋಡ್ ನೋಡ್ತಾ ಇದ್ದೀರಾ, ಇದೆಲ್ಲ ಸ್ಟ್ರೀಟ್ಗಳು, ಎಲ್ಲ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಇಲ್ಲಿ ಪೂಜೆ ಸಾಮಾನು ಆಗಿರ್ಬೋದು, ನಾವು ನಮ್ಮಲ್ಲಿ ಏನು ಪೂಜೆ ಮಾಡ್ತೀವಿ ಆ ತರ ಇಲ್ಲೂ ಸಹ ಪೂಜೆ ಮಾಡ್ಕೊಂಡು ಹಣ್ಣು ಕಾಯಿ ಇರ್ಬೋದು ಇಲ್ಲಿಯ ಒಂದು ಸಂಪ್ರದಾಯ ಪ್ರಕಾರ ಮಾಡಿದ್ದಾರೆ. ನಮ್ಮಲ್ಲಿ ತೆಂಗಿನಕಾಯಿ ಅವೆಲ್ಲ ಹೇಗ್ ತಗೊಳ್ತೀವಿ ಅಲ್ಲಿ ಇಲ್ಲಿ ತರ ಇಲ್ಲಿ ಹೂಗಳು ಆ ತರ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ಒಂದ್ಸತಿ ಭೇಟಿ ಮಾಡ್ಬೋದು ಅನ್ಸುತ್ತೆ. ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು Nepal ದೇಶ ಪ್ರವಾಸ ಬಂದಾಗ ಬಂದ್ವಿ.
ಇದು ಪೂಜೆ ಸಾಮಾನು
ಸೊ ಹಂಗಾಗಿ ಇಲ್ಲಿ ಬಂದ್ವಿ.
ನೋಡಿ, ಕೋಳಿ ನೋಡ್ಬೋದು.
ಸೊ ಒಂದು ಪವಿತ್ರ ಸ್ಥಳ ಅಂತ ನಂಬಿದ್ದಾರೆ. ಆ ನಂಬಿಕೆ ಎಲ್ಲ ಪ್ರತಿಫಲ ಆಗ್ಲಿ. ಎಲ್ಲಾರು ಸಹ ಇಲ್ಲಿ ಅವರ ಒಂದು ವಿಶಸ್ ಏನಿದೆ ಅದನ್ನ ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋ ಪ್ರತೀತಿ ಇದೆ ಅಂತ ಹೇಳಿದ್ರು. ಹಾಗೆ ನಾವು ಸಹ ದರ್ಶನ ಮಾಡಿದ್ವಿ. ನಾಡಿಗೆಲ್ಲ ಒಳ್ಳೇದ್ ಮಾಡ್ಲಿ, ನಮಗೂ ಸಹ ಒಳ್ಳೇದ್ ಮಾಡ್ಲಿ, ನಮ್ಮ ಭಾರತ ದೇಶದ ಜನಗಳಿಗೂ ಸಹ ಒಳ್ಳೇದ್ ಮಾಡ್ಲಿ. ಅದ್ರಲ್ಲಿ ಎಸ್ಪೆಷಲಿ ನಮ್ಮ ಕರ್ನಾಟಕ, ನಾವು ಸಹ ಒಂದು ಶಕ್ತಿಪೀಠ ಅಂತ ಇಲ್ಲಿ ಏನ್ ಹೇಳ್ತಾರೆ ಹಾಗೆ ನಾವು ಸಹ ನಮ್ಮ ಊರ್ನಲ್ಲೇ ನಮ್ಮ ಹಾಸನ ಜಿಲ್ಲೆ ಪುರದಮ್ಮ ದೇವಸ್ಥಾನ ಅಂತ ಇದೆ. ಅದು ಮೂಲತಃ ನಮ್ಮ ತಾತದಿಂದ ಸ್ಥಾಪನೆ ಮಾಡಿದ್ದಾರೆ.
ಇದನ್ನೆಲ್ಲ ನೋಡಿದ್ಮೇಲೆ ನಮಗೂ ಅನ್ನಿಸ್ತಾ ಇದೆ, ನಾವು ಪುರದಮ್ಮ ಶಕ್ತಿಪೀಠ ಅನ್ನೋ
ಅದು ಒಂದು ಶಕ್ತಿಪೀಠ.
ಆಗ್ಬೋದು ಮುಂದೆ ಒಂದಿನ ಅಂತ ಅನ್ಸುತ್ತೆ.
ಆಗ್ಬಹುದು ಮುಂದೆ ಒಂದಿನ.
ಸೊ ಇವೆಲ್ಲ ನೋಡಿದ್ರೆ ಒಳ್ಳೆ ಬೆಳವಣಿಗೆಗಳು, ಒಳ್ಳೇದಾಗ್ಲಿ, ದೇವರು ಎಲ್ಲರಿಗೂ ಸಹ ಆಶೀರ್ವಾದ ನೀಡಲಿ, ಅವರ ಒಂದು ಅನುಗ್ರಹ ಎಲ್ಲರೂ ಪಡೀಲಿ ಅಂತ ಹೇಳ್ತೀವಿ. ಜೈ ಮನಕದೇವಿ. ಮನಕದೇವಿ ಇಲ್ಲಿ ಹೆಸರು, ಆದ್ರೆ ಭಗವತಿ ದೇವಿ ಅಂತ ಇರ್ತಾರೆ. ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ನಾವು ಭಾರತದಲ್ಲಿ ಪಾರ್ವತಿ ದೇವಿ ಒಂದು ಪ್ರತಿರೂಪ ಅಂತ ಹೇಳ್ತೀವಿ.
ಈಗ ಬಂದ್ವಿ, ಇಳಿತಾ ಇದ್ದೀವಿ, ಇಳಿದ್ವಿ ಈಗ. ಜಲ್ದಿ ಜಲ್ದಿ ಬೇಕೆ ನೋಡಿ ಹೋಗ್ತಾ ಇದ್ದೇವೆ. ಕಿವಿಯೆಲ್ಲ ಬ್ಲಾಕ್ ಆಗೋಗ್ಬಿಟ್ವಿ. ಏನ್ ನೋಡ್ತಾ ಇದ್ದೀರಾ? ಆ ನತ್ತಿ ಅದ್ದಾಟಿ ಇನ್ನೊಂದು ಗುಡ್ಡ ಆಚೆಗೆ ಹೋಗ್ಬೇಕು. ಈಗ ನಾವು ರಿಟರ್ನ್ ಏನು ಹೋಗ್ತಾ ಇದೀವಿ ನೋಡ್ಬೋದು ನೀವು.
ಹಾಂ, ಎಂಟು ಒಂಬತ್ತು ಸರ್.
ಹೊರಗಡೆ
ನೋಡ್ರಿ, ಹೊಟ್ಟೆ ಬಿಸಿಲಿಲ್ಲ ನೋಡ್ರಿ ಸರ್, ಎಲ್ಲ ಹೆಂಗದ ನೋಡ್ರಿ, ಮಾಡ ಮಾಡು.
ನೋಡಿ ಅಲ್ಲಿ
ಒನ್ ಬೈ ಒನ್.
ಹಾಂ, ಪೂರಾ
ಅಲ್ಲಿದೆ ಸಿಟಿ.
ಒನ್ ಬೈ ಒನ್
ಸರ್ ಹಿಮಾಲಯನೇ ರೀ.
ಆ ಕಡೆ ಇದ್ರ ಘಾಟಿಗೆ ಹೋದ್ರಲ್ಲ, ಅಂಬೋಲಿ ಘಾಟ, ಈ ಟೈಮ್ ಹೋದ್ರೆ ಗಾಡಿನೇ ಹೋಗಲ್ಲ, ಅಷ್ಟು ಫಾಗ್.
ಒಂದ್ ಎರಡು ಬೆಟ್ಟ ದಾಟ್ರಿ. ಇಲ್ಲಿ ಏನಾಗ ಗುಡಿಗೆ ಹೋಗಿದ್ದೀವಲ್ಲ ಮನೋಕಾಮನೆ ಅಂತ ಹೇಳಿ ಸರ್, ಅಲ್ಲಿ ಪೂರಾ ಇದನ್ನ ಐತೆ ಸರ್, ಚಳಿನೇ ಐತೆ ನೋಡ್ರಿ.
ಎಲ್ಲಿನ ಅಷ್ಟಿಲ್ಲ ಫಾಗ್, ಗಾಡಿನೇ ಕಾಣಲ್ಲ ಅಲ್ಲಿ.
ಇದು ಅಂದ್ರೆ ಐಸ್ ಐಸ್ ಗುಡ್ಡನೇ ರೀ ಅಲ್ಲಿಂದ. ಹಾಂ, ಪೂರಾ ಪೂರಾ ಹಾಂ ಪೂರಾ ಬೆಟ್ಟದ ಒಂದು ಒಂದು ಬೇಡ ಎರಡು ಹಿಲ್ ಸ್ಟೇಷನ್ ಅಷ್ಟು ಇಲ್ಲ ಅಷ್ಟೇ ಇಲ್ರಿ, ಮೂರನೇದಕ್ಕೆಲ್ಲ ಐಸೇ ಇರ್ತದೆ ರೀ. ಚಲೋ ಸರ್. ಇಲ್ಲಿ ದವಾಖಾನೆ ಸರ್?
ಇಲ್ಲೆಲ್ಲ ಏನು ರೈತರುಗಳಿದ್ದಾರೆ ಅವ್ರ ಮನೆ ಬಳಕೆಗೆ ಆಗಂಥದ್ದು
ಸರಿ ಸರ್, ಲೆಟರ್ ಹಾಕ್ತಾರೆ ನೋಡಿ, ಫೋಟೋ ಹಾಕ್ತೀನಿ ಸರ್ ನಿಮ್ಗೆ.
ಸರು ಆನ್ಲೈನ್ದಾಗ ಇರಲ್ಲಪ್ಪ.
ಬೆಳ್ಕೊಂತಾರೆ. ಮತ್ತೆ ಆ ಇದು ಏನು ಒಂದು ಸ್ವಲ್ಪ
ಸರ್, ನಾಳೆ ನಾಡ್ದು ಇಪ್ಪತ್ತೇಳನೇ ತಾರೀಕು ರಿಟರ್ನ್ ಟಿಕೆಟ್ ಅದ. ಅಂದ್ರೆ ಒಂದು ಒಂದು ಮೂವತ್ತು ಗಂಟೆ ಸರ್, ಮೂವತ್ತು ನಲ್ವತ್ತು ಗಂಟೆ ಅದ್ರ ಬರ್ಲಕ್ಕೆ.
ತರಕಾರಿ ಪದಾರ್ಥಗಳು ಇದ್ರೆ. ಮತ್ತೆ ಇಲ್ಲಿ ವಾಣಿಜ್ಯ ಬೆಳೆ ಕಂಡಿದ್ದು ಏನಂದ್ರೆ
ಹಾಂ, ಎಲ್ಲಿ ಸರ್?
ಓ ಮುಳ್ಳು ನೋಡ್ತು.
ಕಿತ್ಲೆ ಹಣ್ಣು ಒಂದೇ ನಮ್ಮ ಕಣ್ಣಿಗೆ ಇಲ್ಲಿ ಕಂಡಿದ್ದು,
ಹಾಯ್
ಸಣ್ಣ ಮ ಹಾಂ, ಈ ಕಡೆ ಬ
ಬಿಟ್ರೆ ಬೇರೆ ಏನಿಲ್ಲ
ಏ ಸುದೀಪ್ ನೋಡ ಇಲ್ಲ ರೇ, ರೋಪ್ನಾಗಿ ನೋಡು,
ಬರ್ತೀನಿ ಸರ್, ನ್ಯೂ ಇಯರ್ಗೆ ಆ ಕಡೆ ಬರ್ತೀನಿ. ಸರಿ ಸರ್, ಬಾಯ್.
ನಾವು ನೋಡ್ದಂಗೆ.
ರೋಪ್ ರೋಪು
ಆಯ್ತು ಸರ್, thank you. ಏನಾಗಲ್ಲ ಅಣ್ಣ, ಏನಾಗಲ್ಲ, ಏನಾಗಲ್ಲ.
ನೋಡು ನೋಡು,
ಬಿದ್ದರೆ ಆರು ಮಂದಿ ಬೀಳ್ತೀವಿ, ಒಬ್ಬರೇ ಬೀಳ
ಫುಲ್ ಹಚ್ಚಿದಾನ.
ಭಯ ಆಗುತ್ತೆ ಅಣ್ಣ.
ನಾ ಫ್ರಂಟಿಗೆ ಇರ್ತೇನೆ.
ನೋಡ್ರಿ ನೋಡ್ರಿ, ಕಾರ್ ಕಾರ್ ಅಂತರ
ಬರ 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 ಮುತ್ಯ.
ನೋಡ್ದು ನೋಡ್ದು ನೋಡ್ದು
ಲೈನ್ ಮೇಲೆ ಬರ್ತೀವಿ ನೋಡಿ, ಕಾರ್ ಕಾರಲ್ಲಿ ಬರ್ತೀವಿ ನೋಡಿ, ಕಾರಲ್ಲಿ ಅಂತಿರ್ಲೆ ಅಂತಿರ್ಲೆ
ನಾವ್ ಇಲ್ಲಿ ಇಲ್ಲಿಂದ ಹೊರಟ್ವಿ, ನೀವು ನೋಡ್ತಿರ್ಬೋದು.
ನಿಂದ್ರಿ, ಈಗ ಹೋಗ ಹೋಗ ತೋರಿಸ್ತೀನಿ, ಹೋಗ ತೋರಿಸ್ತೀನಿ.
ಏನಾರ ಕೊಟ್ಟು
ಈಗ ಫಸ್ಟ್ ನೋಡುಗ ಇಲ್ಲೆಲ್ಲ
ಕೇಬಲ್ ಕಾರ್ ನೈಂಟಿ ಏಟ್ ಅಲ್ಲಿ ಆಗಿರೋದು ಇದು.
ಕಾರಲ್ಲಿ ಕಾರಲ್ಲಿ ಬರ್ತದ ನೋಡಿ ಈಗ ತೋರ್ಸ್ಲಾ ಕಾರಲ್ಲಿ ಈಗ ನೋಡಿ,
ಫಾಸ್ಟ್ ಹೋಗುತ್ತೆ ಹೋಗುವಾಗ ಹೋಗುವಾಗ ಫಾಸ್ಟ್.
ಅಯ್ಯೋ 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 ಅಯ್ಯೋ.
ಏನು ಏನಾಗಲ್ಲ.
ಈಗ ಕಾರ್ ಬರ್ತೈತ್ ನೋಡಿ, ಅಂತರ ಅಂತರ್ಲೆ ಅಂತರ್ಲೆ
ಏ ಇಲ್ಲ, ಇದೇಮ
ಏ ಇವಾಗ ಈಗ ನೋಡಿ, ಒಬ್ಬನೇ ಬಿದ್ದುಬಿಡಿ ಹಂಗೆ.
ಭೂಮಿಲಿಂತ ಎಷ್ಟು ಆಕಾಶ ಐತ್ ನೋಡಿ ಈಗ.
ಅಯ್ಯೋ, ಒಂದು ಜೋ ಡಬ ಡಬ ಅಂತ ಐತಿ.
ಈಗ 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 ಮೇಲ್ಗಡೆ ಮೇಲ್ಗಡೆ ಎಲ್ಲ ಮೇಲ್ಗಡೆ ಕೂತೀವಿ ನೋಡಿ.
ರಿಸಾರ್ಟ್ ಇದು ಎದುರ್ದೆ.
ಪ್ರೈವೇಟ್
ಎ- ಎದುರುಗಡೆ ಕಾರ್, ಎದುರುಗಡೆ ಕಾರ್ ಬರ್ತೈತ್ ನೋಡು.
ನಿಧಾನ ಮಾತಾಡ.
ಈಗ
ಏನಾಗಲ್ಲ ಇವಾಗ ನೋಡ್ರಿ.
ಮರ ಮರ ಇತ್ತಲ್ಲ, ಮರದ ಪಕ್ಕ ಇತ್ತು.
ಚಿಮ್ಮಿ ಚಿಮ್ಮಿ
ಇಪ್ಪತ್ತೈದು ವರ್ಷ ಸರ್ವಿಸ್ ಇದು ಕೇಬಲ್ ಕಾರ್ ಮಾಡಿ.
ಹ್ಮ್
ಈಗ ಭೂಮಿಲಿಂದ ಎಷ್ಟು ಎತ್ತರ ಇದೆ ನೋಡ್ರಿ.
ಅವ್ ಹಿಂಗೆ ಹಾಕೋರಲ್ಲ, ಹಿಂಗೆ ಹಿಂಗಾಗ್ಬಿಟ್ರೆ.
ಹಿಂಗಾಗಿ ಬಿಟ್ರೆ ಶಿವಣ್ಣ
ಏ ಅದು ಯಾವ ಗ್ರಿಪ್ಪಲ್ಲಿ ನಿಲ್ಸವ್ರೆ?
ಕೆಳಗೆ ನೋಡಿ.
ನೋಡಲ್ಲ ನಾನು.
ನೋಡ್ರಿ, ಏನಾಗಲ್ಲ. ಸ್ವಲ್ಪ ಸ್ವಲ್ಪ ನೋಡ್ಬೇಕು, ಪ್ರಾಕ್ಟೀಸ್ ಆಗ್ಬೇಕಾದ್ರೆ.
ಈಗ ನೋಡಿ ನೋಡಿ ಎಷ್ಟು ಎತ್ತರ ದೂರ ಐತಿ.
ಈಗ ನೋಡಿ ನೋಡಿ, ಹೊಳ್ಳಿ ಆಗದಿದ್ರೆ ಈ ಕಡೆ ಹೊಳ್ಳಿ ನೋಡಿ, ಏನಾಗಲ್ಲ.
ಏ, ಆ ಕಡೆಯಿಂದ ಎಲ್ಲ ಖಾಲಿ ಬರ್ತಾವೆ ಈಗ.
ಹ್ಮ್, ನೋಡ್ಬೋದು ಇದೇನು.
ನೋಡಿ, ಮತ್ತೆ ಹೊಳ್ಳಿ ಏನಲ್ಲ, ಈ ಕಡೆ ನೋಡಿ, ಏನಾಗಲ್ಲ.
ಇಲ್ಲ ಇಲ್ಲ, ಇದು ಓಕೆ, ಏನಿಲ್ಲ ಇದು.
ಇಲ್ಲ, ಆಗದಿದ್ರೆ.
ನೋಡಿಲ್ಲಿ, ಇಲ್ಲಿ ನೋಡ್ತಿರ್ಬೋದು, ಅಲ್ಲಲ್ಲೇ ಒಂದೊಂದು
ಈಗ ಎಷ್ಟು ಎತ್ತರ ಐತಿ ನೋಡಿ ಅಲ್ಲಿ ಮೇಲೆ ಮೇಲೆ. ಈಗ ಭೂಮಿಯ ಆಕಾಶ ಎಲ್ಲಿ
ಆಕಾಶದ ಎತ್ತರಕ್ಕೆ ಹೋಗ್ಬಿಟ್ಟೈತೆ.
ಮನೆಗಳು ಇವು ಇದಾವೆ. ಇಲ್ಲೆಲ್ಲ ಗುಡ್ಡಗಾಡು ಪ್ರದೇಶದಲ್ಲಿ
ಸರ್ ನಮಸ್ಕಾರ ರೀ.
ಎಂತ ಗಿಡಪ್ಪ ಇವು?
ನೋಡಿ ಇಲ್ಲಿ ನೋಡು.
ಎಲ್ಲ ಚಿಕ್ಕ ಚಿಕ್ಕ ಥರ
ಸರ, ಅದೇನು ಸರ್ವಿಕಲ್ ಬರ್ದಿರಲ್ಲ ಸರ?
ಈಗ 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 ಕಾರ್ ಹೋಗ್ತೈತಿ ನೋಡಿ ಈಗ ಅಂತ.
ಮನೆಗಳು ಸ್ವಲ್ಪ.
Cable car sir.
ಇಲ್ಲೆಲ್ಲ ವಾಣಿಜ್ಯ ಬೆಳೆಗಳು ಅಂತ ಏನು ಬೆಳೆದ್ ಕಾಣಲ್ಲ.
ಹಾ, ಕೇಬಲ್ ಕಾರ್ ಸರ್.
ಈ ಕಾಫಿ,
ಮನೋಕ Nepal
ಬಾಳೆ ಬೆಳೆ.
ಟೀ ಈ ಥರದ್ದೇನು ಇಲ್ಲಿ ಬೆಳೆದ್ರೆ ನಾವು Nepal ದೊಳಗೆ
ಸರ್, Nepal ಮನೋಕಾಮನಾ ರೀ.
ಕಮಣ ಮನಕಮಣ ದೇವಿ.
ನೋಡ್ತಿದ್ದೀವಿ, ಎಲ್ಲೂ ನೋಡಲಿಲ್ಲ, ಒಂದು ಕಾಫಿ ಗಿಡನೂ ನೋಡಲಿಲ್ಲ ಅಂತ.
ಹಾ ಸರ್. ಸರ್, ಅದೇನು ಸರ್ವಿಕಲ್ ಬರ್ದ್ರಿ ಏನು ಸರ್?
ಬರೀ ಕಾಡಿದೆ, ಗುಡ್ಡ ಇದೆ ಅಂತ ವ್ಯಾಲ್ಯೂಯಬಲ್ ಮರಗಳು ಏನೋ ಕಾಣಿಸ್ತಿಲ್ಲ.
ಅದೇನು ಬರ್ದಿರಿ ಸರ್? ಒಂದು ಪೇಷಂಟ್ ಕಳ್ಸಿರಿ ಎಕ್ಸ್ರೇ.
ನೋಡಿ ನೋಡಿ
ಅಂದ್ರ ಪೂರಾ ಬೆನ್ನು, ಪೂರಾ ಬೆನ್ನು ಅದು ಅದೇ ಸರಿ ಬೆನ್ನ ಬಂದಿಲ್ಲ ಅಂತ ಹೇಳ.
ಈಗ ಐದು ಗಂಟೆ ಆಯ್ತಲ್ಲ, ಎಲ್ಲ ಖಾಲಿ ಬರ್ತಿದ್ದಾವೆ, ಯಾರು ಜನಗಳಿಲ್ಲ.
ಬರುವಾಗ ಐತಲ್ಲ, ಬರುವಾಗ ಒಂದು ಸೀನ್ ಮಾಡ್ಕೊಂಡ್ರೆ ಐತಿ, ಬರೋಬ್ಬರಿ ಐತಿ.